ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬನ್ನಿ ಮರಕ್ಕೆ ಹೇಗೆ ಉಡಿಯನ್ನು ಕಟ್ಟಬೇಕು ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ ಮರಕ್ಕೆ ಈ ನವರಾತ್ರಿಯಲ್ಲಿ 9 ದಿನ ಕೂಡ ಪೂಜೆಯನ್ನು ಮಾಡ್ತಾರೆ. ದೇವಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೋ ಅಷ್ಟೇ ಈ ಗಿಡಕ್ಕೆ ಕೂಡ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ನವರಾತ್ರಿಯಲ್ಲಿ 9 ದಿನನ ಪೂಜೆ ಮಾಡ್ತೀವಿ. ಸರಳವಾಗಿ ಹೇಗೆ ಪೂಜೆ ಮಾಡಬೇಕು ಅನ್ನೋದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದು ನನ್ನ ವಿಡಿಯೋದಲ್ಲಿರುತ್ತೆ, ನೋಡಿ, ಡೀಟೇಲ್ ಆಗಿ ಅದರಲ್ಲಿದೆ. ನಿಮಗೆ 9 ದಿನ ಆಗಿಲ್ಲ ಅಂದರೆ 3 ದಿನ ಆದರೂ ಮಾಡ್ಬೋದು, ಇಲ್ಲ 5 ದಿನ ಆದರೂ ಮಾಡ್ಬೋದು, ಇಲ್ಲ 9 ದಿನ ಮಾಡಿ 10ನೇ ದಿನ ಆದರೂ ಈ ಉಡಕ್ಕಿನ ಕಟ್ಬೋದು. ಇಲ್ಲ ನಮ್ಗೆ ಅಷ್ಟೂ ಆಗಲ್ಲ ಅಂದರೆ ಒಂದೇ ದಿನ ಕೂಡ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಈ ಉಡಿಯನ್ನು ಕಟ್ಟೋದ್ರಿಂದ ಬಹಳನೇ ವಿಶೇಷವಾದ ಫಲ ನಮಗೆ ಸಿಗ್ತದೆ. ಅಂದರೆ ಯಾವುದೇ ನಮ್ಮ ಸಂಕಲ್ಪ ಏನೇ ಇರಲಿ, ಒಂದು ಮದುವೆಯ ಆಗಿರಲ್ಲ, ಮದುವೆ ಆಗೋದಕ್ಕೆ, ಹಾಗೆ ಮಕ್ಕಳ ಆಗಿರಂಗಿಲ್ಲ ಅವರಿಗೆ ಮಕ್ಕಳಾಗೋದಕ್ಕೆ, ಕೆಲವರಿಗೆ ಆರೋಗ್ಯ ಸರಿ ಇರಲ್ಲ ಅವರಿಗೆ, ಕೆಲವರಲ್ಲಿ ಜಾತಕ ದೋಷಗಳಿರ್ತಾವ, ಅವು ಯಾವೇ ಇದ್ದರೂ ಕೂಡ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಅದು ನಿವಾರಣೆ ಆಗುತ್ತೆ. ಅದು ಹೇಗೆ ನೋಡೋಣ. ಮೊದಲಿಗೆ ನೀವು ಬಟ್ಟೆ ಅಂಗಡಿಯಲ್ಲಿ ಹೋದರೆ ದಟ್ಟಿ ಅಂತ ಕೇಳಿದ್ರೆ, ಯಾವುದೇ ಬಟ್ಟೆ ಶಾಪಲ್ಲಿ ಹೋಗಲಿ, ಮರಕ್ಕೆ ಕಟ್ಟೋದಕ್ಕೆ ಅಥವಾ ದೇವಿ ಗುಡಿ ತುಂಬೋದಕ್ಕೆ ದಟ್ಟಿ ಅಂತ ಕೇಳಿದ್ರೆ ಕೊಡ್ತಾರೆ. ಅದು ಗ್ರೀನ್ ಕಲರ್ ಆಗಲಿ ರೆಡ್ ಕಲರ್ ಆಗಲಿ ಅದನ್ನು ತಂದು ಅದರಲ್ಲಿ ತುಂಬ್ತಾರೆ. ಈಗ ನಾವು ಬೇರೆ ಕಡೆ ಇದ್ದೀವಿ, ನಮ್ಗೆ ಅದು ತರಕ್ಕೆ ಅನುಕೂಲ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮ ಮನೆ ಹತ್ರನೇ ಒಂದು ಬ್ಲೌಸ್ ಪೀಸ್ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲ, ಒಂದು ಬ್ಲೌಸ್ ಪೀಸ್ ತೊಗೊಳ್ಳಿ. ಬ್ಲೌಸ್ ಪೀಸಿಗೆ ನೀವು ಗಿಡಕ್ಕೆ ಹೋಗಿ ಕಟ್ಟಬೇಕಲ್ಲ, ಅಲ್ಲಿ ಪೂಜೆ ಮಾಡೋ ಗಿಡ ಹೇಗಿದೆ ನೋಡ್ಕೊಂಡು ಬನ್ನಿ. ಅಲ್ಲಿ ಹಿಂಗೆ ಕೆಳಗಡೆ ಹಾಸಿ ಉಡಕ್ಕೆ ಹಾಕಷ್ಟು ಪ್ಲೇಸ್ ಇತ್ತು ಅನ್ನೋದಾದರೆ ನೀವು ಅಲ್ಲೇನೆ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಮನೆಯಲ್ಲೇ ಎಲ್ಲ ಗಂಟು ಕಟ್ಕೊಂಡು ಹೋಗಿ ಅಲ್ಲಿ ಗಿಡದ ಹತ್ರನೂ ಕಟ್ಬೋದು. ಅದು ಹೇಗೆ ಅಂದರೆ ಫಸ್ಟ್ ಬ್ಲೌಸ್ ಪೀಸನ್ನು ಹಾಕಬೇಕು. ಹಾಕಿದಾದಮೇಲೆ ಅದರಲ್ಲಿ ಅರಿಶಿನ ಕುಂಕುಮ ಹಾಕಬೇಕು. ಹಾಕಿ 2 ವೀಳ್ಯದೆಲೆ, 2 ಅಡಿಕೆನ ಇಟ್ಟು ಒಂದು ಕೊಬ್ಬರಿ ಬಟ್ಲ. ನಮ್ಮ ಕಡೆ ಆದರೆ ಯಾವುದೇ ದೇವಿಗೆ, ಲಕ್ಷ್ಮಿಗೆ, ಗೌರಿಗೆ ಯಾವುದೇ ಒಂದು ಉಡಿ ತುಂಬಬೇಕಾಯ್ತಂದ್ರೆ ಒಂದೇ ಕೊಬ್ಬರಿ ಬಟ್ಲ ಇಡ್ತೇವೆ. ಕೆಲವು ಕಡೆ ಎರಡೂ ಕೂಡ ಇಡ್ತಾರೆ. ನಾವು ಒಂದೇ ಕೊಬ್ಬರಿ ಬಟ್ಲ ಇಡೋದು. ಒಂದು ಕೊಬ್ಬರಿ ಬಟ್ಲ, 2 ಉತ್ತುತ್ತಿ, 2 ಅರ್ಶಿಣ ಕೊಂಬು, 2 ಕಲ್ಸಕ್ರಿ, ಇವಿಷ್ಟನ್ನು ಹಾಕಬೇಕು. ಆಮೇಲೆ ಅಕ್ಕಿ ಕೂಡ ಡಸ್ಟ್ ಇರುವಂಥದ್ದು, ಹುಳ ಇರ್ದಿರ್ತಾವ ಅಂತ ಅಕ್ಕಿನ ಹಾಕಬಾರ್ದು. ಚೆನ್ನಾಗಿರುವಂಥ ಅಕ್ಕಿಯನ್ನು ಕೇರಿ ಸ್ವಚ್ಛ ಮಾಡಿಟ್ಕೊಳ್ಳಿ. ಆ ಅಕ್ಕಿನ ಈ ಥರ ಇಡಿಕೆ, ಒಂದು ಇಡಿಕೆ, 2 ಇಡಿಕೆ, ಹಿಂಗೆ 5 ಇಡಿಕೆನ ಹಾಕಬೇಕು. ಊರು ಹಿಂಗೆ ಬೊಗ್ಸೆಗಟ್ಲೆ ಹಾಕಿದರೆ ಅದು ಕಟ್ಟಿದ ಮೇಲೆ ಭಾರ ಆಗುತ್ತೆ. ಎಲ್ಲನ್ನ ಕಟ್ಟಿತು, ಅರ್ದು ಬಿತ್ತು, ವೇಸ್ಟ್ ಆಯ್ತಂದರೆ ಅದು ನಾವು ಮಾಡಿದ ಫಲ ಸಿಗಂಗಿಲ್ಲ. ಹಾಗಾಗಿ ಜಸ್ಟ್ ಹಿಂಗೆ 5 ಇಡಿಕೆಯನ್ನು ಹಾಕಿ ಚೆನ್ನಾಗಿ ಕುಡಿ ಕಟ್ಟಿಬಿಡಿ ಅದನ್ನು. ಇನ್ನು ಅದಕ್ಕೆ ಬಳೆನೂ ಕಟ್ತಾರೆ ಕೆಲವರಾದರೆ, ಬಳೆ ಅದರಲ್ಲೇ ಇಟ್ಬಿಡ್ತಾರೆ. ಬಳೆ ಅದರಲ್ಲಿ ಇಡಬೇಡಿ, ಯಾಕಂದ್ರೆ ಅದು ಗಾಜಿನ ಬಳೆ ಅಲ್ಲ, ಒಡಿತು ಚೂರು ಏನನ್ನ ಆಯ್ತಂದರೆ ಅದು ಯಾರಿಗೂ ಯೂಸ್ ಆಗಂಗಿಲ್ಲ, ಆಮೇಲೆ ಅದು ಒಳ್ಳೇದು ಕೂಡ ಅಲ್ಲ. ಹಾಗಾಗಿ ನೀವು ಅದನ್ನು ಕಟ್ಟಿದ ಮೇಲೆ 5 ಬಳೆನ ತಗೊಂಡು ಒಂದು ಬಿಳಿ ದಾರ ಆಗಲಿ ಅಥವಾ ಅರ್ಶಿನ ಕಲರ್ ದಾರ, ಯಾವುದೇ ಒಂದು ದಾರದಲ್ಲಿ, ಬ್ಲ್ಯಾಕ್ ಮಾತ್ರ ಉಪಯೋಗ ಮಾಡಬಾರ್ದು ಅಷ್ಟೇ. 5 ಬಳೆಗಳನ್ನು ಕಟ್ಟಿ ಆ ಗಿಡಕ್ಕೆ ಕಟ್ಟೋದಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ.
ಈಗ ನೀವು ಗಿಡಕ್ಕೆ ಹೋಗ್ತಿರಲ್ಲ, ಗಿಡಕ್ಕೆ ಹೋಗಿ ಪೂಜೆ ಹೇಗೆ ಮಾಡಬೇಕು, ನೀರು ಒಯ್ಬೇಕು, ಸ್ವಲ್ಪ ಜಾಸ್ತಿ ನೀರು ಚೆಲ್ಲಾರ್ದಂಗೆ ಬುಡಕ್ಕೆ ನೀರಿಂದ ತೊಳೆದು ಅರಿಶಿನ ಕುಂಕುಮ ಗಂಧ ಹಾಕಿ ಹೂವು ಏರಿಸಿ ಮತ್ತು ಗೆಜ್ಜೆ ವಸ್ತ್ರನ ಏರಿಸಿ ನೀವೇನಾದರೂ ನೈವೇದ್ಯಕ್ಕೆ ಮಾಡ್ಕೊಂಡು ಹೋಗಲೇಬೇಕು. ನೀವು ಇಲ್ಲ ನಮ್ಗೆ ಆಗಂಗಿಲ್ಲ ಅಂದ್ರೆ ಸ್ವಲ್ಪ ಸಿರಾ ಹಬ್ಬದ ದಿನ ಮಾಡಿದರೆ ಮನೇಲಂತೂ ಅಡುಗೆ ಮಾಡಿರ್ತೀವಿ, ಅದನ್ನು ಕೂಡ ಒಯ್ಬೋದು. ಇಲ್ಲ ಅಂದರೆ ಸ್ವಲ್ಪ ಸಜ್ಜಿಗಾಗಲಿ, ಸಿರಾ ಆಗಲಿ, ಇಲ್ಲ ಹಣ್ಣುಗಳಾಗಲಿ, ಎರಡು ಉತ್ತುತ್ತಿ, ಡ್ರೈ ಫ್ರೂಟ್ಸು ಏನೋ ಒಂದು, ಇಲ್ಲ ಕಡಲೆ ಸಕ್ಕರೆ, ಬಾಳೆಹಣ್ಣು ಯಾವ್ದನ ಒಂದು ನೈವೇದ್ಯಕ್ಕೆ ಒಯ್ಬೇಕು. ಒಯ್ದು ಆ ನೈವೇದ್ಯನಿಟ್ಟು ಒಂದು ಕಾಯಿ ತೊಗೊಂಡೋಗಿ ಕಾಯಿನ ಒಡೆದು ನೈವೇದ್ಯ ಮಾಡಿ ಈ ಉಡಿಯನ್ನು ಕಟ್ಟಬೇಕು. ಎಲ್ಲ ಕಟ್ಟಿದಾದ್ಮೇಲೆ ಲಾಸ್ಟಿಗೆ ಕರ್ಪೂರ ಆರತಿ ಬೆಳಗಿ ನಮಸ್ಕಾರ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆನ ಇಟ್ಕೋಬೇಕು. ಇಟ್ಕೊಂಡು ನಿಮ್ಗೆ ಏನು ಸಂಕಲ್ಪ ಇದನೋ, ನಿಮ್ಮ ಕೋರಿಕೆ ಏನಿದನೋ ಅದನ್ನೆಲ್ಲ ನೀವು ಮನಸ್ಸಲ್ಲಿ ಅಂದ್ಕೊಂಡು 9 ಪ್ರದಕ್ಷಿಣೆ ಹಾಕಬೇಕು ಗಿಡ ಸುತ್ತ. ಗಿಡ ಸುತ್ತಕ ಪ್ರದಕ್ಷಿಣೆ ಹಾಕಕ್ಕೆ ಅನುಕೂಲ ಇತ್ತು ಹಾಕಿ, ಇಲ್ಲಾಂದರೆ ಕೆಲವೊಂದ್ಸಲ ಜನ ಜಾಸ್ತಿ ಬಂದಿರ್ತಾರೆ ನಮ್ಮ ಥರನೇ, ಅವಾಗೂ ಅನುಕೂಲ ಆಗೋದಿಲ್ಲ. ಅಂಥ ಟೈಮಲ್ಲಿ ನೀವು ಎಲ್ಲಿ ನಿಂತಿರ್ತೀರಲ್ಲ ಪೂಜೆ ಮಾಡಿ ಅಲ್ಲೇನೆ ಅಕ್ಷತೆನ ಕೈಯಲ್ಲಿ ಇಟ್ಕೊಂಡು 9 ಪ್ರದಕ್ಷಿಣೆ ಹಾಕಬೇಕು. ನಿಮ್ಗೆ 9 ಆಗಲ್ಲ ಅಂದರೆ ಅಟ್ಲೀಸ್ಟ್ 5 ಆಗಲಿ ಅಥವಾ 3 ಆಗಲಿ ಪ್ರದಕ್ಷಿಣೆ ಹಾಕಿ ಅಕ್ಷತನ ಹಾಕಿ ನಮಸ್ಕಾರ ಮಾಡಿಕೊಂಡ್ರೆ ಬನ್ನಿ ಗಿಡಕ್ಕೆ ಪೂಜೆ ಮಾಡ್ದಂಗಾಯ್ತು, ಒಂದಿನ ಉಡಿ ತುಂಬಿದಂಗೆ ಆಯಿತು. ಇದು ಯಾವಾಗ ಮಾಡಬೇಕು ಅಂದರೆ ಮಂಗಳವಾರ ಆಗಲಿ ಅಥವಾ ಶುಕ್ರವಾರ ಆಗಲಿ ಮಾಡಿದರೆ ಒಳ್ಳೆಯದು. ಇಲ್ಲಾಂದರೆ ದುರ್ಗಾಷ್ಟಮಿ ಬರುತ್ತೆ, ಮತ್ತು ನವಮಿ ಬರುತ್ತೆ, ದಶಮಿ ದಿನ ಕೂಡ ಇದನ್ನು ಮಾಡ್ಬೋದು. ನೀವು ದಶಮಿ ದಿನ ಮಾಡಿದ್ದಾಯ್ತಂದರೆ ಅಲ್ಲಿ ಬರುವಾಗ ಸ್ವಲ್ಪ ಪತ್ರೆಗಳನ್ನು ತೊಗೊಂಡು ಬನ್ನಿ. ಅದು ಬನ್ನಿ ಪತ್ರೆ ಅವತ್ತಿನ ದಿನ ಬಂಗಾರಕ್ಕೆ ಸಮ ಅಂತೇಳಿ ನಾವು ಹೇಳ್ತೀವಲ್ಲ, ಅದಕ್ಕಾಗಿ ಸ್ವಲ್ಪ ಪತ್ರೆಯನ್ನು ತೊಗೊಂಡು ಬಂದು ದೇವ್ರ ಮುಂದೆ ಇಡಿ. ಇಟ್ಟು ನಮಸ್ಕಾರ ಮಾಡಿದ್ಮೇಲೆ ಮರುದಿನ ನೀವು ಯಾವುದಾದ್ರೂ ಜ್ಯುವೆಲರಿ ಬಾಕ್ಸ್ ಇರುತ್ತಲ್ಲ ಖಾಲಿ ಇರೋದು, ಕ್ಯಾಶ್ ಇಡ್ತಿರ್ತೀರಲ್ಲ ಬೀರುವ ಲಾಕರ್ನಲ್ಲಿ, ಒಂದು ಸ್ವಲ್ಪ ಅದರಲ್ಲಿ ಹಾಕಿ ಮುಚ್ಚಿ ಬೀರುವದಲ್ಲಿ ಇಟ್ಬಿಡಿ. ಮತ್ತೆ ಅದನ್ನು ನೆಕ್ಸ್ಟ್ ಇಯರ್ ಇಟ್ಟಿರ್ತೀರಲ್ಲ ಅದನ್ನ ತೆಗೆದು ಮತ್ತೆ ಈ ವರ್ಷ ಇದು ಹೊಸದು ಇಟ್ಬಿಡಿ. ಇಲ್ಲ ನಾವು ಮಂಗಳವಾರ ಶುಕ್ರವಾರ ಈಗ ಹಾಲಿಡೇಸ್ ಇದೆ, ನಾವು ಆ ಕಡೆ ಕಡೆ ಊರಿಗೆ ಹೋಗ್ತಾ ಇದ್ದೀವಿ ಅನ್ನೋರಾದರೆ ನೀವು ಯಾವ ವಾರ ಮಾಡಿರ್ತೀರಲ್ಲ ಮಂಗಳವಾರ ಅಥವಾ ಶುಕ್ರವಾರ, ಅಷ್ಟಮಿ, ನವಮಿ, ಅವತ್ತಿನ ದಿನ ಬನ್ನಿ ತರಬಾರ್ದು. ಸುಮ್ಮನೆ ಪೂಜೆ ಮಾಡಿ ಉಡಿ ತುಂಬಿ ಬನ್ನಿ. ಹಬ್ಬದ ದಿನ ಮಾತ್ರ ಬನ್ನಿ ತಂದು ಹೀಗೆ ಮಾಡಿ. ಗೊತ್ತಾಯ್ತಲ್ಲ ಬನ್ನಿ ಗಿಡಕ್ಕೆ ಹೇಗೆ ಉಡಿಯನ್ನು ತುಂಬಬೇಕು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಾಲ್ಕು ಜನರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಇದು ಭಾಳಷ್ಟು ಜನರಿಗೆ ಗೊತ್ತಿರಲ್ಲ, ಅದಕ್ಕಾಗಿ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಒಂದು ವಿಶೇಷತೆ ಇದ್ದೇ ಇರುತ್ತಲ್ಲ, ಅದನ್ನು ನೀವು ನಾಲ್ಕು ಜನರಿಗೆ ಶೇರ್ ಮಾಡೋದ್ರಿಂದ ಅವರು ಕೂಡ ಈ ಪೂಜೆನ ಮಾಡಿದ್ರೆ ಅವ್ರಿಗೂ ಕೂಡ ಫಲ ಸಿಕ್ಕುತ್ತೆ, ನೀವು ಹೇಳೋದಕ್ಕೆ ನಿಮಗೂ ಕೂಡ ಸ್ವಲ್ಪ ಫಲ ಸಿಕ್ಕತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.